ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರುತ್ವ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆ ಮೇಲೆ ಆಸೀನರಾಗಿರುವ ನಾಡಿನಲ್ಲಿ ಸರಸ್ವತಿ ಪುತ್ರರೆಂದೇ ಜನಜನಿತರಾಗಿರುವಂಥ ಆದರಣೀಯ SL ಭೈರಪ್ಪನವರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಡಾಕ್ಟರ್ ಚಂದ್ರಶೇಖರ್ ಅವರಿಗೆ ಮತ್ತು ಈ ಪ್ರತಿಷ್ಠಾನದ ಅಧ್ಯಕ್ಷರಿಗೆ ನಾನು ಹೃತ್ಪೂರ್ವಕವಾದ ನಮನಗಳನ್ನು ಸಮರ್ಪಿಸ್ತೇನೆ. ಪ್ರಶಸ್ತಿಗಳಿಂದ ದೂರ ಓಡೋ ನನ್ನನ್ನು ಅತ್ಯಂತ ಪ್ರೀತಿಯಿಂದ ಕಟ್ಟಾಕಿದ್ದು ಮೈಸೂರಿನ ಮಿತ್ರರು, ಅವರಿಗೂ ಕೂಡ ಕೃತಜ್ಞತೆಗಳು. ಈ ಪ್ರಶಸ್ತಿ ಸ್ವೀಕಾರ ಮಾಡುವಾಗ ಹೆದರಿಕೆ ಇದ್ದ ರೀಸನ್ ಏನು ಅಂತಂದರೆ, ಇದಕ್ಕಿಂತಲೂ ಯೋಗ್ಯರಾದವರು ಬಹಳ ಜನ ಇದ್ದಾರೆ ಮೊದಲನೇದು. ಇನ್ನು ಎರಡನೇದು, ಸರಸ್ವತಿ ಪುತ್ರರೊಬ್ಬರ ಬಳಿ ಸನ್ಮಾನ ಸ್ವೀಕರಿಸುವ ಹೆದರಿಕೆ ಇತ್ತು, ಹೆಂಗಪ್ಪ ಸ್ವೀಕಾರ ಮಾಡೋದು ಅಂತ. ಹೀಗಾಗಿ ನಾನು ತುಂಬ ಒಲ್ಲೆ ಒಲ್ಲೆ ಅಂತ ಹೇಳಿ ಫೈನಲಿ ಸ್ವೀಕಾರ ಮಾಡಲಿಕ್ಕೆ ಅಂತ ಬಂದಂಥ ಪ್ರಶಸ್ತಿ ಇದು. ಏನು ಕೊಟ್ಟಿದ್ದೀರೋ ಅದನ್ನು ಯಾರ ಹೆಸರಲ್ಲಿದೆಯೋ ಅವರಿಗೆ ಅತ್ಯಂತ ಶ್ರದ್ಧೆಯಿಂದ ಸಮರ್ಪಣೆ ಮಾಡ್ತೀನಿ. ಅವರ ಕಾರಣಕ್ಕೆ ಸಿಕ್ಕಿದ್ದಿದ್ದು ಅಂತ ನಾನು ಭಾವಿಸ್ತೇನೆ. ಸಾವರ್ಕರ್ ಮೇಲೆ ನನಗೆ ಈ ಪ್ರಶಸ್ತಿ ಕೊಡಬೇಕು ಅನ್ನೋ ಕಾರಣಕ್ಕೆ ಏನಿಲ್ಲ, ಏನು ಪ್ರಶಸ್ತಿಯ ಎಕ್ಸ್ಪೆಕ್ಟೇಷನ್ ಯಾವತ್ತೂ ಇಲ್ಲ. ಸಾವರ್ಕರ್ ನನಗೆ ಏನು ಕೊಡಬೇಕಾಗಿದ್ದಾರೋ ಅದನ್ನು ಕೊಟ್ಟಾಗಿದೆ. ಸಾವರ್ಕರ್ ಕೊಡಬೇಕಾಗಿದ್ದನ್ನು ಕೊಟ್ಟಾಗಿದೆ, ಇನ್ನು ಬೇರೆಯವರು ಕೊಡೋದು ಏನು ಉಳಿಯುತ್ತೆ? ಭಾಳ ಕೆಲವು ವರ್ಷಗಳ ಹಿಂದೆ MP ಆಗಿದ್ದವರೊಬ್ಬರು ನನ್ನ ಮೇಲೆ ಪ್ರಹಾರ ಮಾಡಿದರು. ಒಂದು TV channel ಮುಂದೆ ಮಾತನಾಡ್ತಾ ಹೇಳಿದರು, ಚಕ್ರವರ್ತಿಗೆ ಮೋದಿನೇ ಬಂಡವಾಳ, ಮೋದಿನ ಬಂಡವಾಳ ಮಾಡ್ಕೊಂಡು ಚಕ್ರವರ್ತಿ ಬೆಳೆದು ಬಿಟ್ಟ ಅಂತ. ಸತ್ಯ ಹೇಳಬೇಕು ಅಂದರೆ ಮಿತ್ರರೇ, ಮೋದಿ ನನಗೇನಾದರೂ ಪ್ರತ್ಯಕ್ಷವಾಗಿ ಕೊಟ್ಟಿದ್ದಾರಾ ಅಂತಂದರೆ ಏನೂ ಇಲ್ಲ. ನೀವು ನನ್ನನ್ನು ನೀನೇನಾದರೂ ಮೋದಿ ಕೊಟ್ಟಿದ್ಯಾ ಅಂತ ಕೇಳಿದರೆ ನನ್ನ ಜೀವನದ ಅಮೂಲ್ಯವಾದ 2.75 ವರ್ಷವನ್ನು ಮೋದಿಯ ಪ್ರಚಾರಕ್ಕೋಸ್ಕರ ಕೊಟ್ಟಿದ್ದೀನಿ, ನಾನು ತಗೊಂಡಿದ್ದೇನೂ ಇಲ್ಲ. ಹೀಗಾಗಿ ನಾನು ತಗೊಂಡು ಬೆಳೆದಿರುವಂಥದ್ದು ಏನೂ ಇಲ್ಲ. ನಂಗೆ ಗೊತ್ತಿಲ್ಲ ಆ MP ಅದು ಯಾಕೆ ಅವತ್ತು ಹಂಗೆ ಮಾತನಾಡಿಬಿಟ್ರೋ, ಯಾವ ಓಗದಲ್ಲಿ ಹಂಗಿದ್ರೋ ಗೊತ್ತಿಲ್ಲ. ಆದರೆ ಸಾವರ್ಕರ್ ನಿಂಗೇನಾದರೂ ಕೊಟ್ಟಿದ್ದಾರಾ ಅಂತ ಕೇಳಿದರೆ, ಮೋದಿ ಏನೂ ಕೊಟ್ಟಿಲ್ವಾ ಅಂದರೆ ಏನೂ ಕೊಟ್ಟಿಲ್ಲ ಅಲ್ಲ, ಪರೋಕ್ಷವಾಗಿ ಈ ರಾಷ್ಟ್ರವನ್ನು ವಿಶ್ವಗುರುತ್ವದ ಪಥಕ್ಕೆ ಕೊಂಡೊಯ್ಯೋದ್ರಿಂದ ಅದು ನಮಗೆ ಕೊಡಬೇಕಾಗಿರುವ ದೊಡ್ಡ ಕೊಡುಗೆಯೇ. ಅದಕ್ಕಿಂತ ದೊಡ್ಡ ಗೌರವ ಇನ್ಯಾರೂ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ತಾಯಿ ಭಾರತೀಯ ಮುಖದಲ್ಲಿ ಹೆಚ್ಚು ಹೆಚ್ಚು ಮಂದಹಾಸ ಕಾಣ್ತಾ ಹೋದರೆ ಅದಕ್ಕಿಂತಲೂ ಆನಂದ ಇನ್ಯಾವುದಿದೆ? ಮೋದಿ ಅದನ್ನು ಮಾಡಿಕೊಡ್ತಿದ್ದಾರೆ, ಇನ್ನೇನು ಹೆಚ್ಚಿಗೆ ಕೊಡಬೇಕಾಗಿಲ್ಲ. ಆದರೆ ಸಾವರ್ಕರ್ ಪ್ರತ್ಯಕ್ಷವಾಗಿ ಕೊಟ್ಟಿದ್ದಾರೆ ಅಂತ ನಾನು ಯಾವಾಗಲೂ ಹೇಳ್ತೀನಿ. ಯಾಕೆ ಅಂತಂದರೆ ಈ ಸಾವರ್ಕರ್ ಕುರಿತಂಥ ಬಹುಶಃ ಕನ್ನಡದ ಮೊದಲ ಪುಸ್ತಕ ಆತ್ಮಾಹುತಿಯನ್ನು ಶಿವರಾಮೂರು ಬರೆದಿದ್ರು. ಅದಾದ ನಂತರ ತರುಣರಿಗೆ ಒಂದು ಕ್ವಿಕ್ ರೀಡಿಂಗಿಗೆ ತಕ್ಷಣಕ್ಕೆ ಓದಿ ಸಾವರ್ಕರ್ ಅಂದರೆ ಏನು ಅಂತ ತಿಳ್ಕೊಳ್ಳಿಕ್ಕೆ ಬೇಕಾಗಿರುವ ಪುಸ್ತಕ ಬರೆಯುವಂಥ ಭಾಗ್ಯ ಸಿಕ್ಕಿದ್ದು ನನಗೆ ಅನ್ನೋದು ನಾನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದು ನನಗೆ ಸಿಕ್ಕಂಥ ಮಹಾಭಾಗ್ಯ.
ಅನೇಕ ವರ್ಷಗಳು ಕಳೆದೋಯ್ತು. ಅದಕ್ಕೆ ಯಾವಾಗ ಅದನ್ನು ನಾವು ಯೋಚನೆ ಮಾಡಿದ್ವಿ ಅಂತಂದರೆ, ಮಣಿಶಂಕರ್ ಅಯ್ಯರ್ ಅಂತೊಬ್ಬ ಮಿನಿಸ್ಟ್ರು ಸಾವರ್ಕರ್ ಕುರಿತಂತೆ ಅತ್ಯಂತ ತುಚ್ಛವಾಗಿ ಮಾತನಾಡ್ತಾ ಸಾವರ್ಕರ್ ಕುರಿತ ಶಿಲಾಫಲಕವನ್ನು ಅಂಡಮಾನ್ ನಿಕೋಬಾರ್ನಲ್ಲಿ ಹಾಕಬಾರದು ಅಂತ ಹೇಳಿದಾಗ ಅದಕ್ಕೆ ಪ್ರತಿಭಟನೆಯ ಕ್ರಮವಾಗಿ ಕರ್ನಾಟಕದಲ್ಲಿ ನಾವು ಆಲೋಚನೆ ಮಾಡಿದ್ದು ಸಾವರ್ಕರ್ನ ಹೆಚ್ಚು ಪ್ರಚಾರ ಮಾಡಬೇಕು ಅಂತ. ಇದು ಕನ್ನಡಿಗರಿಗೆ ಅಥವಾ ಇಡೀ ಭಾರತೀಯರಿಗೆ ಒಂದು ಅಪರೂಪದ ವರ. ನೀವು ಯಾರನ್ನು ವಿರೋಧ ಮಾಡ್ತೀರೋ ಅವ್ರನ್ನ ಹೆಚ್ಚು ಪ್ರಚಾರ ಮಾಡ್ಲಿಕ್ಕೆ ಸಿಗುತ್ತೆ. ನೀವು ವಿರೋಧನೇ ಮಾಡಲಿಲ್ಲ ಅಂತಂದ್ರೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ನೀವು ವಿರೋಧ ಮಾಡ್ತೀರಲ್ಲ, ಆಗ ಹೆಚ್ಚು ಜನರಿಗೆ ಮುಟ್ಟಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಸಾವರ್ಕರ್ ಪ್ರತಿಷ್ಠಾನವೂ ಹಾಗೆ. ಕರ್ನಾಟಕದಲ್ಲಿ ವಿರೋಧ ಬರದೇ ಹೋಗಿದ್ರೆ ಸಾವರ್ಕರ್ಗೆ ಈ ಪ್ರತಿಷ್ಠಾನ ಹುಟ್ಟುತ್ತಿರಲಿಲ್ಲ. ಯಾಕೆ ಹುಟ್ಟಿತು ಅಂದರೆ ವಿರೋಧ ಇದೆ, ವಿರೋಧ ಇದ್ದವರಿಗೆ ಸರಿಯಾದ ಉತ್ತರ ಕೊಡಲಿಕ್ಕೆ ದೊಡ್ಡ ಆಲೋಚನೆಗಳ ಮೂಲಕ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಕಾರಣಕ್ಕೆ ಹುಟ್ಟಿತು ಅಂತ. ಆ ಹೊತ್ತಲ್ಲಿ ನಾವು ಸಾವರ್ಕರ್ ಕುರಿತಂಥ ಕಾರ್ಯಕ್ರಮಗಳನ್ನು ಹೇಗೆ ಮಾಡಿದ್ವಿ ಅಂತಂದರೆ, ನನಗನ್ಸುತ್ತೆ ಯಾವ ತಾಲೂಕಿಗೂ ನಾನು ಹೋಗದೇ ಇದ್ದಂಥ ಕಾರ್ಯಕ್ರಮಗಳಿಲ್ಲ ಅಂತ. ಅಷ್ಟು ಕಾರ್ಯಕ್ರಮಗಳಿಗೆ, ಸಾವರ್ಕರ್ ಪರಿಚಯದ ಕಾರ್ಯಕ್ರಮಗಳಿಗೆ ಹೋಗ್ಲಿಕ್ಕೆ ಸಾಧ್ಯ ಆಯಿತು. ಎರಡು ಲಾಭ. ಒಂದು, ರಾಷ್ಟ್ರೋತ್ಥಾನ ಪರಿಷತ್ನವರಿಗೆ ಪುಸ್ತಕದ ಸೇಲ್ಸ್ ಚೆನ್ನಾಗಾಯಿತು. ಎರಡನೇದು, ಸಾವರ್ಕರ್ ವಿಚಾರಧಾರೆಯನ್ನ ಪ್ರತಿಯೊಬ್ಬರಿಗೂ ತಲುಪಿಸ್ಲಿಕ್ಕೆ ಒಂದು ಅವಕಾಶ. ಮಣಿಶಂಕರ್ ಅಯ್ಯರ್ ಬೈದಿದ್ರಲ್ಲ, ಇವರನ್ನೇ ಬೈದಿದ್ದು, ಇವ್ರು ಯಾರು ಅಂತ ಹೇಳ್ತೀವಿ ಬನ್ನಿ ಅಂತ ಕರೀಲಿಕ್ಕೆ ಅವಕಾಶ. ನನಗೇನು ಲಾಭ ಇದರಲ್ಲಿ ಅಂತಂದರೆ, ಆಗ ತಾನೇ ಮಾತನಾಡ್ಲಿಕ್ಕೆ ಶುರು ಮಾಡ್ತಿದ್ದ ನನಗೆ ಇಡೀ ರಾಜ್ಯಕ್ಕೆ ಇವನೊಬ್ಬ ಚೆನ್ನಾಗಿ ಮಾತಾಡ್ತಾನೆ ಅಂತ ಹೇಳಬಲ್ಲಂಥ ಒಂದು ಪ್ಲ್ಯಾಟ್ಫಾರ್ಮನ್ನು ಯಾರು ಕ್ರಿಯೇಟ್ ಮಾಡಿಕೊಟ್ರು ಅಂತಂದರೆ ಅದು ಸಾವರ್ಕರ್ ಕ್ರಿಯೇಟ್ ಮಾಡಿಕೊಟ್ರು. ಹೀಗಾಗಿ ಇವತ್ತು ನಾನು ನಿಮ್ಮೆದುರಿಗೆ ಮಾತಾಡ್ತಿದ್ದೀನಿ ಅಂತಂದರೆ ಅದು ಸಾವರ್ಕರ್ ಕೊಟ್ಟ ಭಿಕ್ಷೆ ಅಂತ ನಾನು ಅತ್ಯಂತ ಪ್ರೀತಿಯಿಂದ ಭಾವಿಸ್ತೀನಿ. ಯಾಕೆ ಅಂದರೆ ನನಗಿಂತ ಚೆನ್ನಾಗಿ ಮಾತನಾಡುವಂಥವರು ಬೇಕಾದಷ್ಟು ಜನ ಇದ್ದಾರೆ, ಅವರಿಗೆ ಸಾವರ್ಕರ್ ಸಿಗಲಿಲ್ಲ ಅನ್ನೋದು ಅವರ ಜೀವನದ ದೌರ್ಭಾಗ್ಯ. ನನ್ನ ಜೀವನಕ್ಕೆ ಸಾವರ್ಕರ್ ಸಿಕ್ಕರು, ಕೊಡಬೇಕಾದ್ದನ್ನು ಕೊಟ್ಟರು ಅಂತ. ಆದರೆ ದುರದೃಷ್ಟಕರ ಸಂಗತಿ ಮಿತ್ರ, ನಾನು ಇದರಿಂದ ಮುಂದಕ್ಕೆ ಬರೋದಾದರೆ, ಇವತ್ತಿನ ದಿನಮಾನಗಳು ಏನಿವೆಯಲ್ಲ, ಈ ದಿನಮಾನಗಳ ಯುದ್ಧ ಬೇರೆ. ಇವತ್ತು ಚೈನಾ ನಮ್ಮ ಮೇಲೆ ಅಧಿಕೃತವಾಗಿ ದಾಳಿ ಮಾಡುತ್ತೆ ಅಂತ ಅನ್ಕೊಳ್ಬೇಡಿ. ನಾವು ಯಾವ ಥರದ ಚೈನಾ ಎದುರುಗಡೆ ಯಾವ ಥರ ನಮ್ಮ ಸೇನೆ ನಿಲ್ಲಿಸಿದ್ದೀವಿ ಅಂತಂದರೆ ಅದೊಂಥರ ಮಿರರ್ ಇಮೇಜ್ ಅಂತ ಕರೀತಾರೆ. ಮಿರರ್ ಇಮೇಜ್ ಅಂದರೆ ಏನು ಗೊತ್ತಾ? ಚೀನಿ ಸೈನ್ಯ ತನ್ನ ಅತ್ಯಾಧುನಿಕವಾದ ವಿಮಾನ ನಿಲ್ಲಿಸಿದ್ರೆ ನಾವು ರಫೇಲ್ ತಂದು ನಿಲ್ಲಿಸಿದ್ದೀವಿ. ಚೀನಾದವರು 50,000 ಸೈನಿಕರು ನಿಲ್ಲಿಸಿದ್ರೆ ನಾವು 50,000 ಸೈನಿಕರು ನಿಲ್ಲಿಸಿದ್ದೀವಿ. ಚೀನಾದವರು ಅತ್ಯಾಧುನಿಕ ರಸ್ತೆ ಮಾಡಿಕೊಂಡ್ರೆ ನಾವು ಅತ್ಯಾಧುನಿಕ ರಸ್ತೆ ಮಾಡ್ತಾ ಇದ್ದೀವಿ. ಅಂದ್ರೆ ಮಿರರ್ ಇಮೇಜ್, ನೀವೇನು ಮಾಡ್ತೀವೋ ಅದನ್ನು ನಾವು ಮಾಡ್ತೀವಿ. ನೀವೇನಾದರೂ ನಮ್ಮ ಮೇಲೆ ದಾಳಿ ಮಾಡ್ತೀವಿ ಅಂತ ಬಂದರೆ ಅದಕ್ಕೆ ಸರಿಯಾದ ಪ್ರತೀಕಾರ ಕೊಡುವ ತಾಕತ್ ನಮಗಿದೆ ಅಂತ ಎಚ್ಚರಿಕೆ ಹೇಳೋ ಮಟ್ಟಕ್ಕಿದೆಯಲ್ಲ, ಅದು ಹೊಸ ಭಾರತವಾಗಿ ರೂಪುಗೊಂಡಿದೆ. ನಾನು ಇತ್ತೀಚೆಗೆ ಚೀಫ್ ಆಫ್ ಸ್ಟಾಫ್, ಏರ್ ಸ್ಟಾಫ್ನ ಮಾತನ್ನು ಕೇಳ್ತಾ ಇದ್ದೆ.
ರಿಟೈರ್ಡ್ ಚೀಫ್ ಅವರು ಮಾತನಾಡ್ತಾ ಹೇಳ್ತಿದ್ರು, don't worry about Pakistan. Pakistan ಏನಾದರೂ ತಂಟೆ ಮಾಡಿದರೆ ನಿಮಿಷಗಳಲ್ಲಿ ಕ್ಲಿಯರ್ ಮಾಡುವ ಸಾಮರ್ಥ್ಯ ನಮಗಿದೆ. ನಾವು ಸ್ವಲ್ಪ ತಲೆ ಕೆಡಿಸ್ಕೊಳ್ಬೇಕಾಗಿದ್ದ ಚೀನಾದ ಮೇಲೆ. ಚೀನಾಕ್ಕೂ ಗಲ್ವನ್ನಲ್ಲಿ ಹೆಂಗೆ ಉತ್ತರ ಕೊಟ್ಟಿದ್ದೀವಿ ಅಂದರೆ, ನಮ್ಮ 20 ಜನ ಸೈನಿಕರಿಗೆ ಪ್ರತಿಯಾಗಿ ಎರಡರಷ್ಟಾದರೂ ಅವ್ರ ಜನರನ್ನು ಕೊಂದಿದ್ದೀವಲ್ಲ, ಇದು ನಾವು ಚೀನಾಕ್ಕೆ ಕೊಟ್ಟಿರುವಂಥ ಸಮರ್ಥವಾದ ಉತ್ತರ. ನಾವು ತಲೆ ಕೆಡಿಸ್ಕೊಳ್ಬೇಕಾಗಿದ್ರೆ ಚೀನಾದ ಮೇಲೆ ಅಂತ. ಆದರೆ ಮಿರರ್ ಇಮೇಜಿನ ಸೈನ್ಯವನ್ನು ನಾವು ಅಲ್ಲಿ ನಿಲ್ಲಿಸಿರೋದ್ರಿಂದ ಇನ್ನು ಚೀನಾ ಪ್ರತ್ಯಕ್ಷ ಯುದ್ಧ ನಮ್ಮ ಜೊತೆ ಮಾಡಲ್ಲ.